ಜಯಮ್ಮ ಜಯಮ್ಮ, ನೋಡು ನೀ ಮಾಡೋ ಕೆಲಸದಿಂದ ಎಂತ ಪರಿಸ್ಥಿತಿ ಬಂದದ, ನಾವು ಹೊರಗೆ ಕುಂತ್ಕೊಳ್ಳುವಂತ ಪರಿಸ್ಥಿತಿ ಬಂದದ. ಇಂಥದ್ದೆಲ್ಲ ಬೇಕಿತ್ತ ನಮ್ಗ? ಬೇಕಿತ್ತ ಹೇಳು?
ಹ್ಞೂ, ಮತ್ತೆ ಪೆದ್ದೆ ಎಂದು ನೀನೇ ತಾನೇ ನನ್ನ ರೇಗಿಸ್ತೋನು, ನೀನೇ ತಾನೇ ಹಿಂಗೆಲ್ಲ ಮಾಡ್ತೋನು. ಅದಕ್ಕೆ ಏನು ಮಾತಲ್ಲಿ ಹೇಳ್ಬಿಟ್ನಪ್ಪ, ಅದಕ್ಕೆ ಹಿಂಗೆ ಬೈಯೋದು. ಹ್ಞೂ, ಬರ್ಲಿ ಇರು, ಎಲ್ಲನೂ ಹೇಳ್ತೀನಿ, ಹಿಂಗೆ ಮಾಡ್ದ ಹಿಂಗೆ ಬಿಟ್ಟ ಅಂತೇಳಿ.
ನಾ ಕರ್ಮ, ನನ್ನ ಕರ್ಮ. ನಾನು ಚಪ್ಪಲ್ ತಗೊಂಡು ಹೊಡ್ಕೊಂಬೇಕು ಇವಾಗ. ಅವಳು ಗೊತ್ತಲ್ಲ, ಅಣ್ಣ ಗೊತ್ತಲ್ಲ, ಏನ್ ಹೇಳ್ದು ಏನ್ ಬಿಡುದು ಅವ್ರ ಎದುರುಗ ನಂಗಂತೂ ಒಂದು ಗೊತ್ತಾಗತ್ತಿಲ್ಲ. ನಡೀರಿ, ಆ ಕಡೆ ಮನೆ ಹಾಕರು, ರೂಮ್ ಹಾಕರು ಹೋಮಂತ. ಹ್ಞೂ, ಅಲ್ಲಿ ಒಳಕ ಒಳಕ ಹೋಮಂತ ನಡೀರಿ.
ಅಣ್ಣಯ್ಯ, ಅದು ಏನಂದ್ರ ಏನು ಆಗಕ್ಕಿಲ್ಲ ತಾನೆ? ಎಲ್ಲ ಸಸ ಸರಿ ಹೋಗುತ್ತೆ ತಾನೆ? ಅದಕ್ಕೆ ಏನು ಮಾಡಕ್ಕಿಲ್ಲ ತಾನೆ? ಮೊದಲೇ ದಿಗ್ಲುಟ್ಟಕತ್ತಾದ ಕಣ್ಣ, ಅಣ್ಣಂಗೂ ಗೊತ್ತಾಗದ, ದೊಡ್ಡ ಅಣ್ಣಂಗ. ಅವನ್ಗ ಅವ್ವ 1 ರೂಪಾಯಿ ಕೊಡ್ತಿದ್ದಿಲ್ಲ, ನೀನು ದುಡಿಲ್ಲ, ಮೀಸಗಂಡ ಮೀಸ ಮಿಂಡಾಳ ಅನ್ನೋಳು. ಇವಾಗ ಹೆಂಗಣ್ಣ ಮಾತಾಡೋದು?
ಬನ್ನಿರ್ವ ಗಟ್ಟ ಒಗ್ಗಣ್ಣ ಬರ್ರ ಚೆಲುವೆ.
ಅತ್ಗೆಮ್ಮ, ಕಟ್ಟಿಗೆ ಹಿಡ್ಕೊಂಡ್ ಬಂದಿರ? ಏ, ಯಾಕತ್ಗೆಮ್ಮ? ದೊಡ್ಡ ದೊಡ್ಡ ದೊಡ್ಡಣ್ಣ ಎಲ್ಲಿ? ಅವನೆಲ್ಲಿ ಹೋದ ನಮ್ಮ ದೊಡ್ಡಣ್ಣ? ನಮ್ಮಣ್ಣ ರಂಗ.
ಮೂರೂ ಮಂದಿನ ತೆಪ್ಪ ಕೆಳಕ್ಕೆ ಇಳಿದ್ಬಿಟ್ರೆ ಬೇಸಿರ್ತಾವ. ನೀವು ಮ್ಯಾಕ್ ಕುತ್ಕೊಳ್ಳೋದು, ನಾವು ಕೆಳಗೆ ಕುತ್ಕೊಂಡು ಕೇಳೋದು ನಿಂತ್ಕೊಂಡು, ಅವೆಲ್ಲ ಸರಿ ಹೋಗಕ್ಕಿಲ್ಲ. ಮೂರೂ ಮಂದಿ ಕೆಳಗೆ ಕುತ್ಕೊಂಡು ಮುಂದೆ ಬರಬೇಕು. ನಮ್ಮ ಬಾವ ಆ ಕಡೆಯಿಂದ ಎಂಟ್ರಿ ಕೊಡ್ತಾರೆ. ಬನ್ನಿ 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 ಮಕ್ಕಳೇ, ಬನ್ನಿ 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 ಮಕ್ಕಳೇ, ಬನ್ನಿ ಬನ್ನಿ.
ಏನ್ಲಾ ತಮ್ಮಡು, ತಮ್ಮ ಹೇಳ ತಿರಿಕಲ ಈತಗ ನಿಮ್ಮ ಅಣ್ಣ ಬಂದೇನಿ ತಿರಿಕಲ ಒಂಚೂರು. ಹ್ಞೂ, ನೀನ್ ಹೆಂಡ್ರನ್ನೇ ನೋಡ್ಕೊಂಡು ನಿಂತ್ಕೊಬಿಟ್ರೆ ಹೆಂಗಪ್ಪ? ಹ್ಞೂ, ನಾದ್ ನಿನುವೆ ಭಾವನುವೆ ಜೊತೆ ಯಾಕ ಕಟ್ಟಿಗೆ ಹಿಡ್ಕೊಂಬಂದವ್ರೆ, ನೋಡ್ಬೇಕಲ್ವೇ? ತಿರುಗು ತಮ್ಮಡು, ತಿರುಗು ತಮ್ಮಡು.
ಅಣ್ಣಯ್ಯ, ನೀನು ಕಟ್ಟಿಗೆ ಹಿಡ್ಕೊಂಬಂದಿ ಅಣ್ಣ? ಇದ್ರಾಗ ನಮ್ದೇನು ತಪ್ಪಿಲ್ಲ ಅಣ್ಣಯ್ಯ, ಎಲ್ಲ ಚಿಕ್ಕಣ್ಣಂದ ತಪ್ಪು, ನಮ್ದೇನು ತಪ್ಪಿಲ್ಲ. ಹ್ಞೂ, ನಾವು ಏನು ಮಾಡೇ ಇಲ್ಲ ಕಣಣ್ಣಯ್ಯ ಇದ್ರಾಗ.
ಇನ್ನೇನ್ರಮ್ಮ ಮಾಡೋದು? ನಿನ್ನಂತ ತಂಗಿರ್ನ ನನ್ನ ಜೊತೆಕ್ಕ ನಮ್ಮಮ್ಮ ಎತ್ ಕೊಟ್ಟಾಳ ಅಂದ್ರ, ನಿಮ್ಮಂತ ತಂಗಿರ್ಗೆ ಇಂಥ ಕಟ್ಗೆ ಹಿಡ್ಕೊಂಬಂದಿಲ್ಲ ಅಂದ್ರೆ ನೀವು ಬುದ್ಧಿ ಕಲಿಯೋದು? ಅದಕ್ಕೆ ಸ್ವಲ್ಪ ಬಿಸಿ ಮುಟ್ಸುವ ಅಂತೇಳಿ ನಿಮ್ಮ ಅತ್ತಿಗೆನೂ ಕಡ್ಡಿ ಹಿಡ್ಕೊ ಬತ್ತಿದ್ಲ. ಕೊಡೋ ಮೇಲೆ ನಾನು ಒಂಚೂರು ಹಿಡ್ಕೊಂತೀನಿ, ನನ್ನ ತಂಗಿರ್ಗೆ ಬುದ್ಧಿ ಕಲ್ಸಿಲ್ಲ ನಾನು, ಇನ್ಮ್ಯಾಗಾರು ಕಲ್ಸ್ಬೇಕಲ್ಲ ಅಂದ್ಬಿಟ್ಟು ಹಿಡ್ಕೊಂಬಂದೆ ಅಷ್ಟೇ ಕಣ್ ತಂಗಿವಾ. ಅಯ್ಯೋ ಅಣ್ಣಯ್ಯ, ನಂದೇನು ತಪ್ಪಿಲ್ಲ, ಇವ್ರಿಬ್ರೆ ಅದು ಐಡಿಯಾ ಕೊಟ್ಟಿದ್ದು. ನಿನ್ ತಂಗಿರೇ ಕಣಣ್ಣಯ್ಯ. ಹ್ಞೂ, ಅದಕ್ಕೆ ಬೇಡ ನನ್ಗ, ಹಿಂಗೆ ಮಾಡುಮ ಹಿಂಗೆ ಬಿಡುಮ ಅಂತ ಐಡಿಯಾ ಕೊಟ್ಟಿದ್ದು ಇವ್ರಿಬ್ರೆ.
ಓಹೋ, ಕಳ್ಳಗೊಂದು ಕುಳ್ಳನ್ನೆಪ್ಪ ಅಂದಂಗ ನೀನ್ ತಪ್ಪು ಮಾಡಿ ಅವ್ರು ತಪ್ಪು ಮಾಡಿ ಗೊತ್ತಿಲ್ಲ. ಒಟ್ಟ ಮೂರು ಜನ ಇದ್ರಿ. ಹ್ಞೂ, ಅತ್ತೆ ಬಿದ್ದಾಗ ಮೂರು ಜನ ಇದ್ರಿ. ಏನೇನಾಯ್ತು ಏನೇನ್ ಬಿಡ್ತು ಅಲ್ಲಿ ಬೊಗಳಿದ್ದೆಲ್ಲ ನಿಜ ಹೇಳ್ಬಿಡ್ಬೇಕು, ಯಾಕಾಯ್ತು ಏನು ಅಂತೇಳಿ. ಇಲ್ಲ ಅಂದ್ರೆ ಮೂರು ಜನಕ್ಕೂ ಮಾಂಜಗಳು ಕೊಡ್ತಾ ಇದ್ರೆ ಯಮ್ಮ ಯವ್ವ ಎಕ್ಕ ಅಂತ ಓಡಾಡ್ತಿರ್ಬೇಕು ಮನೆಯೊಳಗೆಲ್ಲ.
ಏ ಏ ಅಣ್ಣಯ್ಯ, ನಾವೇನು ಹೇಳ್ಕೊಟ್ಟಿಲ್ಲ, ಇವನ್ ದೊಡ್ಡ ಚಿಕ್ಕಣ್ಣನೇ ಹೇಳ್ಕೊಟ್ರದು. ಹ್ಞೂ, ಇವನಿ ಇವನಿ ಇವಂದು ತಪ್ಪು, ಇವಂದು ಗೋವಿಂದದಿ ತಪ್ಪು. ಈ ನನ್ನ ಮಗ ನನ್ಗ ಅವನ್ಗ ಹಂಗ ಹಿಂಗ ಅಂತ ಹೇಳಿ, ಹಾಂ, ಅವನ್ಗ ಹೆಚ್ಚ ತಪ್ಪಂಗ್ ಮಾಡಿದ್ದು ಇವನಿಯೇ. ಹ್ಞೂ, ಅತ್ತಿಗೆ ಹೋಗ್ಬಿಡ್ತಾಳ ಹಂಗ ಹಿಂಗ ಅನ್ಬಿಟ್ಟು.
ಅಯ್ಯೋ, ನೀವು ನನ್ನ ತಂಗಿರೇನೆ ತಂಗಿರೇನೆ ಇಲ್ತರದೆಲ್ಲ ಸುಳ್ಳು ಹೇಳ್ತಿದ್ದೀರಲ್ರಿ. ನನಗೂ ಇದಕ್ಕೂ ಯಾವುದೇ ಥರ ಸಂಬಂಧ ಇಲ್ಲ ಇಲ್ಲ, ನಾನವನಲ್ಲ ನಾನವನಲ್ಲ ನಾನವನಲ್ಲ.
ಮುಚ್ಚೆಯ ಬಾಯಿನ ನಾನು ಕಂಡೆ ನೀವು ಏನ್ ಕಿಸ್ ಬೈದಸ ನಂಗೆ ಕಿಸ್ಕೊಂಡು ಕೂತಿರುವಂತೆ ಮುಚ್ಕೊಂಡು ಕುತ್ಕ ನೀನು. ನೀನ್ ಮಾತಾಡಕ್ ಬರ್ಬೇಡ. ಹುಡುಗಿರ್ ಮಾತಾಡ್ತಾವ್ರೆ ತಾನೇ, ಮಾತಾಡ್ಲಿ, ಮುಚ್ಕೊಂಡು ಕುತ್ಕೋಬೇಕು. ದೂಸರ ಮಾತು ಕಿತ್ತಾಡಿ ಅಂದ್ರೆ ಬಾಯಿ ಮ್ಯಾಗ ಬರ್ಗುಡನೆ ಹಾಕೋದು, ಸುಮ್ಮನೆ ಕುತ್ಕ.
ಸರಿಯಾಗಿ ಹೇಳ್ದಕ್ಕನಮ್ಮ. ಹಾ, ನೀನಿಲ್ಲ ಅಂದಿದ್ರ ಗಿರ್ಜಿ ನಮ್ಮ ಮನ್ಯಾಗ ಎಂತೆಂತ ಬದುಕು ಮಾಡ್ಬಿಡೋರು ಇವ್ರು. ಹ್ಞೂ, ನನ್ನೇ ಯಾಮರ್ಸ್ಬಿಡೋರು. ನಾನು ನಂಬ್ಕಂದ ಬಿಟ್ಟೀನಿ ಇವ್ರು ಅಂದಿದ್ದು ದಿಟ ಅಂತೇಳಿ. ಯವ್ವ, ನಮ್ಮವ್ವ ಸುಮ್ಕ ತಲೆ ಸುತ್ತು ಬಿದ್ದವಳೆ, ಏನೋ ಹೋಗಿತ್ತೇನೋ ಪುಟ್ಟೈತೇನೋ ಏನೋ ಸುಸ್ತಾಗೈತೇನೋ ಅದಕ್ಕೆ ತಲೆ ಸುತ್ತು ಬಿದ್ದವಳೆ ಅಂತ ನಾನು ಅನ್ಕೊಂಡಿನಿ. ಇವರೆಲ್ಲ ಹಿಂಗ ಹಿಂಗ ಮಾಡಾರೇನ?
ಅಣ್ಣಯ್ಯ ಅಣ್ಣಯ್ಯ, ನಿಂಗೂ ಗೊತ್ತು ತಾನೆ, ನಾನು ತಾಯಿ ಮೇಲೆ ಮತ್ತೆ ಮುಲ್ಗೆ ಮೇಲೆ ಹಣ ಇಟ್ಟು ಸುಳ್ಳು ಹೇಳಕ್ಕಿಲ್ಲ. ಅಣ್ಣಯ್ಯ ಏನು ಮಾಡ್ದ ಅಂದ್ರೆ ಅದು ಅದು ಅವಂಗ ಹ್ಞೂ ಅದಕ್ಕೆ ಓಡಿಸ್ತೀನಿ ಅಂತೇಳಿ ಅದ್ಯಾರೋ ನಿಂಬೆಹಣ್ಣು ಕೊಟ್ಟಿದ್ರು ಅಂದ್ಬಿಟ್ಟು ತಕೊಬಂದು ಇಟ್ಟ.
ಹ್ಞೂ, ಮುಂದೆ ಕೇಳು ಏನೇನಾಯ್ತು ಏನೇನು ಬಿಡ್ತು ಅಂತೇಳಿ. ಏನು ನಿಮ್ದೇನು ತಪ್ಪಿಲ್ಲ, ನೀನು ದೇವ್ರ ಮೇಲೆ ಹಣಕ್ಕೆ ಯಾವತ್ತು ಸುಳ್ಳು ಹೇಳಕ್ಕಿಲ್ಲ ಅನ್ನೋದು ಗೊತ್ತೈತಿ ನನ್ಕ. ಬೊಗಳು ಮುಂದಕ್ಕ ಬೊಗಳು.
ಆಮ್ಯಾಗ ಅಣ್ಣಯ್ಯ ತಕೊಂಬಂದು ಹ್ಞೂ ನಿಮ್ಗೆ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ, ಹ್ಞೂ ನಿಮ್ಮ ಅತ್ತಿಗೆ ಹೋಗ್ಬಿಡ್ತಲ್ಲ ಬೆಳಗ್ಗೆ ಅಷ್ಟಲ್ಲಿ ಅಂದ್ಬಿಟ್ಟು ಖಜಾನೆ ಒಳಕ ಅವನ್ ಖಜಾನೆ ಒಳಕ ಯಾರೋ ನಿಂಬೆಹಣ್ಣಿನ ಕೇಳೋರು ಅಂದ್ಬಿಟ್ಟು ಕೊಟ್ಟ ಅಣ್ಣಯ್ಯ.
ಯವ್ವ, ಬೀಸದೊಣೆಯಿಂದ ತಪ್ಪಿಸ್ಕೊಂಡ್ರೆ 100 ವರ್ಷ ಆಯ್ಸ್ ಬಂದ್ಬಿಟ್ಟು ಇವ್ರಿಬ್ರು ಮೇಲೆ ತಕ್ತಿ. ಇವ್ರಿಬ್ರು ಏನು ಒಳ್ಳೆ ಸತ್ಯರ್ಷ ತುಂಡಂಗ್ ಬೊಗ್ಳಕತ್ತಾವಲ್ಲಪ್ಪ. ಇವತ್ತು ನನ್ಗೆ ಉಳ್ಗಾಲಿಲ್ಲ, ಇಲ್ಲ ಇವತ್ತು ಉಳ್ಗಾಲಿಲ್ಲ.
ಆಮ್ಯಾಗ ಮುಂದೆ ಕೇಳ್ರೆ ಹೇಳಿರ ಇಲ್ಲ ನಾಲ್ಕು ಬಿಡಿಬೇಕಾ ಇಬ್ಬರಿಗೂ ಹೇಳ್ರಿ ಅಂತ ಹೇಳಿದ್ದು.
ಅತ್ತೆ ಅದಕ್ಕೆ ಹೊಡಿಯಕ್ಕಿಲ್ಲ ಅಂದ್ರೆ ಹೇಳ್ತೀನಿ. ಅದಕ್ಕೆ ನನ್ಗೆ ನಮ್ಮ ಮೌನ ಒಂದು ಏಟು ಹೊಡೆದಿಲ್ಲ ಕಣ. ಅದಕ್ಕೆ ಕಟ್ಗೆ ಇಟ್ಕೊಂಡಿರ್ಬಂದ್ರೆ ನೀನು ಅಣ್ಣನು ವಾಂಚ್ ಬಿಡ್ತೀನಿ ನಮ್ಗಂತ ಭಯ ಆಯ್ತೈತೆ ಕಣದಕ್ಕೆ. ಅದು ಅದು ಏನಾಯ್ತಂದ್ರೆ ಆಮ್ಯಾಗ ಆಮ್ಯಾಗ
ಏ ಮೊಸಳೆ ಕಣ್ಣೀರ್ನ ನಂತಕ್ ಸುರ್ಸಕ್ ಬರಬೇಡ್ರಿ, ಮೊಸಳೆಗಳು ಕಣ್ಣೀರು ಸುರ್ತಾವಂತ ಮೊಸಳೆ ಕಣ್ಣೀರು ಸುರ್ದಂಗೆ ಸುರಿಸ್ಬೇಡ್ರಿ ಅಂತೇಳಿ ನಮ್ಗೆ ಆಗಿನ ಕಾಲದಾಗ ಹೋಗಿತಿರ್ತಾರೆ. ನೀವು ಕಣ್ಣೀರು ಸುರ್ಸೋದು ನೋಡಿ ನಾವು ಕರ್ಕೋರ್ಗಾರಲ್ಲ ಏನು ಅಂತ ಹೇಳ್ಬಿಟ್ರೆ ತೆಪ್ಪ ಗುಟ್ಬಿಡ್ತೀವಿ. ಇಲ್ಲ ಅಂದ್ರೆ ಭಾವನ ನಾನು ಸೇರ್ಕೊಂಡು ವಾಂಚಿವಿ ಅಂದ್ರೆ ಮೈಲೆಲ್ಲ ಬರ್ಗುಡ ಬಂದ್ಬಿಡ್ಬೇಕು. ಬರೆಗಳು ಹೆಂಗ್ ಬರ್ಬೇಕು ಗೊತ್ತೇ? ಒಂದೊಂದು ಒಂದೊಂದು ಬಾಸುಂಡನ ಊದಿರ್ಬೇಕು, ಅಷ್ಟು ಮಟ್ಟ ಬಿಡ್ತೀವಿ. ಹೇಳು ಹೇಳು ಮುಂದಕ್ಕೆ.
ಆಮ್ಯಾಗ ಆಮ್ಯಾಗ ಅವನ್ ಖಜಾನೆ ಒಳಕ ಅಣ್ಣ ತಕ್ಕಂದೋಗಿಟ್ಟ. ಆಮ್ಯಾಗ ನೀನು ಬೆಳಗ್ಗೆ ಬಂದಲ್ಲ ಇವ ಮೊನ್ನೆ, ಅವಾಗ ನೋಡಕ್ಕಂತ ಹೋಗಳವ್ವ ಖಜಾನೆಲಿ ಖಜಾನೆಲಿ ಬೀರುನಾಗ ಖಜಾನೆನೇ ಇಲ್ಲ ಕಣತ್ಗೆ.
ಓ ಹಂಗಾರೆ ಇದು ಯಾರೋ ಪ್ರೀ ಪ್ಲ್ಯಾನ್ ಮಾಡೇ ಹೊಡ್ತಿರೋದು ಹಂಗಾರ. ಹಾಂ ಹಾಂ, ಖಜಾನೆ ಒಳಗೆ ಇಡು ನಿಂಬೆಹಣ್ಣು ತಗೋಗಿ ಅಂತೇಳಿ ನಿಂಬೆಹಣ್ಣ ಖಜಾನೆ ಒಳಗೆ ಇಡಿಸಿ ಒತ್ತೊಯ್ದಿರೋದು. ಏನೋ ಮಾಡ್ಲಿ ಮಾಡ್ಲಿ ಮಾಡ್ತೀನಿ ಒಂದಲ್ಲ ಒಂದು ಕಿತ ಅವ್ರಿಗೆ ಕಂಡು ಹಿಡ್ದ ಹಿಡಿತೀನಿ ಯಾರು ಮಾಡಿರೋದು ಅಂತೇಳಿ. ಫಸ್ಟ್ ಇವ್ರಿಬ್ರು ಹೊರ ಕಟ್ಟಿ ಆ ನನ್ನ ಮಗಂಗ ಗಂಡ ಅನ್ಸ್ಕೊಂಡ್ರೆ ದಂಡ ಪಿಂಡಂಗ ನಮ್ಮ ಬಾವನ ಕೈಯಾಗೋ ನಾನು ಬಿಡ್ದೀನಿ ಅಂದ್ರೆ ಆ ನನ್ನ ಮಗ ರೊಚ್ಕೆದ್ದು ಹೇಳ್ಬಿಡ್ಬೇಕು.
ಇವತ್ತಂತೂ ಬಿಡೋದ್ ಬೇಡ ಕಣ್ ಗಿರ್ಜಿ ಅಮ್ಮ, ಇವ್ರ ಮೂರೂ ಜನಕ್ಕೂ ವಾಂಚಬೇಕು. ಇವ್ರ ಮೂರು ಜನಕ್ಕೂ ಹೊಡಿತಾ ಇದ್ರೆ ಮೈಯಾಗ ಬಾಸುಂಡ ಬಂದು ಊದಿ ಯವ್ವ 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 ಅಂತ ಕಿರ್ಚಾಡ್ಬೇಕು. ಅಷ್ಟು ಮಟ್ಟ ಹೊಡಿಬೇಕು ಇವ್ರ ಮೂರು ಜನಕ್ಕೂ. ಏನಾಯ್ತು ಸರ್ ಮುಂದೆ ಹೇಳ್ಬಿಟ್ರಲ್ಲಪ್ಪ, ಇವತ್ತು ನನ್ನ ಜೊತೆ ಇವ್ರು ತಿನ್ಬೇಕೇಟು. ಹ್ಞೂ, ಇವ್ರಿಗೂ ಹೊಡಿಲಿ.
ಇಲ್ರಿ ಬಾವರ, ಇವೆರಡು ಹೆಣ್ಮಕ್ಳು ಏನು ತಪ್ಪು ಮಾಡಿಲ್ಲ, ಮಾಡಿರೋದೆಲ್ಲ ಗಂಡ ನನ್ನ ಗಂಡ ಅಂತ ಇಸ್ಕೊಂಡಿರೋ ದಂಟ ಪಿಂಡ ನನ್ನ ಮಗ. ಅವ್ನು ಹೇಳದಂತೆ ತಗೊಬಂದು ಖಜಾನೆ ಒಳಗೆ ಇಟ್ಟನಂತೆ, ಹೋಗ್ಬಿಡ್ತಂತೆ ದುಡ್ಡು. ಹೋಗ್ರೆ ನೀವಿಬ್ರು ಹೋಗಿ ಎಮ್ಮೆಗೆ ಹುಲ್ಲಾಕ್ ಬರ್ಬೇಕು ಒಬ್ಬಾಕಿ, ಇನ್ನೊಬ್ಬಾಕಿ ಏನಾಯ್ತತ್ತೆ ಸಗಣಿ ಪಗಣಿ ಎತ್ತಾಕಿ ಕಟ್ಟಾಕಿರ್ತಾವೆ, ಇನ್ನೊಂದು ತಕ ಸಾಕ್ಲ ಕಟ್ಟಾಕಿ ಒಬ್ಬಾಕಿ ಒಬ್ಬಾಕಿ ಆಕಳ ತಗೊಂಡೋಗಿ ಕಟ್ಟಾಕಿ ಇವಾಗ ಎಣ್ಣೆ ನೀರು ಹುಲ್ಲು ಎಲ್ಲ ಹಾಕ್ಬರ್ಬೇಕು. ಇನ್ನೊಬ್ಬಾಕಿ ಕಟ್ಟಾಕಿರ್ತಾವೆ.
ಸಗಣಿ ಎಲ್ಲ ತಗೊಂಡೋಗಿ ಎತ್ತಾಕಿ ಗುಡಿಸಿ ಸಗಣಿ ಎಲ್ಲ ಎತ್ತಾಕ್ ಬರ್ಬೇಕು. ಇಬ್ರು ಒಂದೊಂದು ಕೆಲಸ ವಹಿಸ್ಕೊಂಡು ಮಾಡಿರ್ಬೇಕು, ಇಲ್ಲ ಅಂದ್ರೆ ಇವತ್ತು ಕೂಳಿಲ್ಲ.
ಅತ್ತಿಗೆಮ್ಮ, ಹಂಗಾರೆ ನೀವು ನಂಗೆ ದಿಡಾಲ್ ಹೊಡೆಯಕ್ಕಿಲ್ಲ ತಾನೆ? ಹೊಡೆಯಕ್ಕಿಲ್ಲ ತಾನೆ? ಹಂಗಾರೆ ನಾ ಫಸ್ಟ್ ಓಡ್ಬಿಡ್ತೀನಿ ಕಣತಿಯಮ್ಮ, ಓಡ್ಬಿಡ್ತೀವಿ. ಪಾಪ ಭಯ ಆಗ್ಬಿಡ್ತು ನಮ್ಗಂತೂ.
ನೀವಿಲ್ಲ ಇನ್ನು 2 ನಿಮಿಷ ಕುಂತೀರಿ ಅಂದ್ರೆ ವಾಂಚದಿಯೇ ಹೋಗ್ತಿರ್ಬೇಕು. ನಿಮ್ಮ ಅಣ್ಣಂಗೆ ಹೇಳೋ ಬೀಳ ಏಟುಗಳು ನಿಮಗೆ ಬೀಳ್ತವೆ. ಓರಿ, ನಿಮ್ಮ ಅಣ್ಣನ ಹತ್ರ ವಿಚಾರಿಸ್ಬೇಕು, ಓರಿ ಅಂತ ಹೇಳಿದ್ದು.
ಅಣ್ಣಯ್ಯ, ನೀನು ಈಗ ಸವಸ ಮಾಡಿ ನನ್ಗೆ ಕಟ್ಕೆ ಇಟ್ಕೊಂಡಿರೋದು. ಅಣ್ಣಯ್ಯ, ನೀನು ಹೃದಯವಂತ, ನೀನು ಹೃದಯವಂತ. ಅಣ್ಣ ಇದ್ದರೆ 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 ಸಾರ ಧೈರ್ಯ ಅಂತೆ ತಮ್ಮಂಗೆ. ಓಹೋ, ಹಾಡು ಎಷ್ಟು ಬೇಸ್ ಹೇಳ್ತಿ. ಇನ್ನ ಯಾವ್ಯಾವ ಹಾಡು ಬರ್ತವೆ ಹೇಳು ತಮ್ಮಡು, ಹೇಳು ತಮ್ಮಯ್ಯ, ಹೇಳು ತಮ್ಮಯ್ಯ. ನೀನು ಹೇಳ್ಬೇಕಂತ ನಾನು ಕೇಳ್ಬೇಕಂತ. ಇನ್ನ ಎಷ್ಟು ಚಲೋ ಚಲೋ ಸಾಂಗ್ ಬರ್ತಾವ. ಹ್ಞೂ ಹೇಳು. ಹ್ಞೂ, ಹೆಂಡತಿ ಹೆಂಡತಿ ನೀನು ಆಸೆ ಗುಣವಂತೆ ಹೆಂಡತಿ ಅಂತ ಅವಳಿಗೂ ಹೇಳ್ಬಿಡು ಒಂದು ಸಾಂಗು. ಅಣ್ಣ, ಮಾಡಿದ ತಪ್ಪು ಹೊಟ್ಟೆಗೆ ಹಾಕಬಿಟ್ರಣ ಇಬ್ರು. ಅಣ್ಣಯ್ಯ ಅಣ್ಣಯ್ಯ, ಗಿರ್ಜಿ ಗಿರ್ಜಿ, ತಪ್ಪಾಯ್ತು ಬಿಟ್ಬಿಡ, ಇನ್ನೊಂದು ಮಾಡಕ್ಕಿಲ್ಲ ಕಣೆ, ತಪ್ಪಾಯ್ತು ಕಣೆ ನಂದು. ಅಣ್ಣ ಅಣ್ಣ, ಅವಳ ಬಾಯಿ ಒಳಗೆ ಕಟ್ಗೆ ತುರುಕ್ತಾಳ ಕಡೆ, ಕಟ್ಗೆ ಒಳಗೆ ಹೋಗ್ಬಿಟ್ಟು ಎಟ್ಕೊಬಿಟ್ರೆ ಯವ್ವೋ, ಮೂರು ಕಿತ್ಕೊಂಡ್ಬಿಟ್ಟದ. ತೆಗಿಯ ಕಟ್ಗೆ, ಯವ್ವ, ತೆಗಿಯ ಕಟ್ಗೆಯ ತೆಗಿಯೇ. ಏಣ ಏಣ ಬುಡಣ ಜುಟ್ಟು ಏನಣ್ಣ ಹಿಂಗೆ ಕಟ್ಗೆ ಹಿಡ್ಕೊಂಡು ಕಟ್ಗೆ ಒಳಗೆ ತುರ್ಕತಿ. ಬುಡೆ ಬುಡೆ ಯಾವನ ಹೇಳಿ ಬುಡೆ ಕಟ್ಗೆಯ. ಯವ್ವೋ, ನಂಗೆ ಕಟ್ಗೆ ತೆಗೆದು ಬಾಯೊಳಗೆ ತುರುಕ್ತಾವಳಲ್ಲ ಈಗಿ. ಬೊಟ್ಟಿ ಮಗನ, ನಿಂದ ನಿನ್ಗೆ ಊರಾಟ ಜಾಸ್ತಿ ಆಗ್ಬಿಟ್ಟೈತಲ್ಲ, ನೀನು ಮಾತ್ರ ಇವಾಗ ಸುಮ್ಮನೆ ಬಿಡೋಕ್ಕಿಲ್ಲ. ಅದ್ರಗಿತ್ತ ಮಗನ, ನಿನ್ಗೆ ಏಟಂತ ಮಾಡೋದು ನಮ್ಮ? ಹಾ, ಯಾವನ್ ಕೊಟ್ಟವನು ನಿನ್ಗ, ಯಾವನ್ ನಿಂಬೆಹಣ್ಣು ಕೊಟ್ಟು ಕಳಿಸ್ತವನು ಹೇಳ್ತೀಯ ಹೇಳಕ್ಕಿಲ್ವೋ? ಹೇಳು ಅಂತ ಹೇಳಿದ್ದು. ಅಣ್ಣ ಅಣ್ಣ, ತಿತ್ತು ತಿತ್ತು ಬಾ ಬಿಟ್ಟು ಸತ್ ಕಿತ್ತು ಹೋಗ್ಬಿಟ್ಟು ಬಿಡ್ತಾಳೋ ಹೇಳೋ. ಏಣ ಏಣ, ಅದು ಅದು ಮಾರಮ್ಮನ ದೇವಸ್ಥಾನ ಪೂಜಾರಿ ಏನಲ್ಲ, ಅವನೇ ಅವನೇ ಕೊಟ್ಟವನು, ಅವನೇ ಅವನೇ. ಅಣ್ಣ ಅಣ್ಣ, ಗಂಟ್ಲು ಗಂಟ್ಲು ಹೋಯ್ತು ಕಣೋ, ನನ್ನ ಗಂಟ್ಲು ಹೋಗ್ಬಿಡ್ತು. ಅವನೇ ತಾನೇ ದಿಟ್ಟಾಲು ಕೊಟ್ಟಿರೋದು, ಸುಳ್ಳು ಹೇಳಕತ್ತಿಲ್ಲ ತಾನೇ? ಹಾ, ನಾನು ಕೇಳ್ತೆ, ಅವನು ಯಾರದ್ನಿಗೂ ಬಾಯ್ ಬಿಟ್ಟಿಲ್ವಂತ. ಆ ಹುಡುಗಿರ್ನು ಕೇಳಿನ ಆಗ್ಲಿ, ನಾನು ಕೇಳಿಲ್ಲ ಅಂತಲ್ಲ. ಹ್ಞೂ, ನೀನು ಹೊರಕ್ಕೆ ಹೋಗಿದಂತಲ್ಲ, ಹಾಂ, ಒಂದ ಮಾಡಿ ಬರ್ತೀನಿ ಅಂತೇಳಿ ಅವಾಗ ನನ್ನ ತಂಗಿರು ಹೇಳಿದ್ರು. ಹ್ಞೂ, ಆದ್ರೂ ಇರ್ಲಿ ಅಂದ್ಬಿಟ್ಟು ಕೇಳಿದ್ದು. ಇವಾಗ ಯಾರು ನಿಜ ಹೇಳ್ತಿದ್ದೆ ತಾನೇ? ಅವನೇ ತಾನೇ? ಆ ಪೂಜಾರಪ್ಪನೇ ತಾನೇ? ಹ್ಞೂ, ಮಾರಮ್ಮನ ಕುಟ್ಟಪ್ಪ ಅದನಲ್ಲ, ಅವ್ನ ತಮ್ಮ ಅದನಲ್ಲ, ಹ್ಞೂ, ಅವ್ನ ಸ್ವಾಮಿ, ಅವನಿಗೆ ಅವನಿಗೆ ಕೊಟ್ಟಿದ್ದು, ಅವನೇ ಕೊಟ್ಟಿದ್ದು. ಯವ್ವ, ನನ್ನ ಗಂಟ್ಲು ಹೋಯ್ತು. ಯವ್ವೋ ಯವ್ವೋ, ಇಂಥ ಸಿಕ್ಸಿಯ ನಾನು ಎಣ್ಣೆ ಕುಡಿದ್ರಲ್ಲ, ಏನು ಕುಡಿದ್ರ ನಂಗೆ ಗಂಟ್ಲು ವಾಸಿ ಆಗುಲ್ಲೋ, ನೋವು ಕಮ್ಮಿ ಆಗುಲ್ಲೋ. ಹಂಗೆ ಗಂಟ್ಲೊಳಗೆ ಕೆಟ್ಬಿಟ್ಟಲ್ಲೇ ನೀನು ಎಂಡ್ರೇನೆ ಏ ಗಿರ್ಜಿ.
ದೂಸರಾ ಮಾತಿಗೆ ತಾಡಿ ಅಂದ್ರೆ ಕಡ್ಡಿಗೆ ತೆಗೆದು ನಿಜವಾಗ್ಲೂ ಗಂಟ್ಲು ತುರ್ಕಿ ಕಟ್ಟು ಬಿಡ್ತೀನಿ ನೋಡು. ಕೈ ಕಾಲು ಕಟ್ಟಿ ತುರ್ಕಿ ಇಟ್ಬಿಡ್ತೀನಿ. ಮಾತಾಡೋಕು ಕುಡ್ದು ಹೋದ್ರೈತಿ ಬೋಟಿ ಮಗನ. ಓ, ಏನ್ ಏನ್ ಅನ್ಕೊಂಬಿಟ್ಟಿ ನನ್ನ ನೀನು? ಹಾ, ಕಟ್ಕೊಂಡ್ ಬರೋದಂತ, ಪರ ಕಟ್ಟೋದಂತ ಏನಾಗೈತಿ ನಿನ್ಗೆ? ಏನಾಗೈತಿ ಅಂತ ಕೇಳ್ತಿರೋದು. ಓ, ನನ್ನ ಏತ ಬಳ್ಕೊಂಡೋಯ್ತಿಲ್ವೇನ ನಿಮ್ ಜೊತೆಕ?
ಅಯ್ಯಯ್ಯೋ ಎಕ್ಕ, ನೋಡಿ ಅಲ್ಲಿ ಕಟ್ಗೆ ತೆಗೆದು ಅಣ್ಣ ಬಾಳ ಕೈ ತುರುಕ್ಬಿಟ್ಟವಳೆ, ನಮ್ಮನ್ನು ಬಿಡ್ತಿಲ್ಲ ಇವಳು. ಯವ್ವ, ರುದ್ರಾವತಾರಿಕಪ್ಪ ಈಕೆ. ಈಕೆಯಿಂದ ಭಾಳ ಹುಷಾರಾಗಿರ್ಬೇಕು ಕಣೆ ಯಕ್ಕ.
ಬಿಟ್ಬಿಡೆ ಗಿರ್ಜಿ, ಗಿರ್ಜಿ, ಬಿಟ್ಬಿಡೆ, ನಂದು ತಪ್ಪಾತು, ಬಿಟ್ಬಿಡೆ. ಯವ್ವ.
ಅಯ್ಯೋ ಅಯ್ಯೋ, ಅದಕ್ಕೆ ಏನೋ ಕೇಳುವ ಅನ್ಕ ಬನ್ಮ. ಏನು ಕೇಳೋದು ಬೇಡ, ಬಿಡೋದು ಬೇಡ. ಅವ್ರ ಮ್ಯಾಗಿರಕಪ್ಪ ನಮ್ಮ ಮ್ಯಾಗ ತೋರ್ಸ್ಕೊಂಡ್ರೆ ವಾಟ. ನಡಿ ನಡಿ ನಡಿ, ಫಸ್ಟ್ ನೋಡಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank for watching.